ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಹೊಸದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ ಆಗಿದ್ದರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂತಂದರೆ ನಮ್ಮ ಹಳ್ಳಿ ಸೈಡಲ್ಲಿ ನಾವು ಯಾವ ರೀತಿ ಗುಂಡ್ಮಂಗಳವನ್ನು ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಈಗ ಕೆಲವೊಬ್ಬರಿಗೆ ಪಡ್ಡು, ಇಡ್ಲಿ, ದೋಸೆ ಈ ಥರ ಏನಾದರೂ ತಿಂದರೆ, ಸೋಡಾ ಹಾಕಿರೋ ಐಟಮ್ ತಿಂದರೆ ಗ್ಯಾಸ್ಟ್ರಿಕ್ ಆಗೋ ಪ್ರಾಬ್ಲಮ್ ತುಂಬಾ ಇರುತ್ತೆ. ಹಾಗಾಗಿ ಪಡ್ಡು ತಿಂದರೂ ಕೂಡ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗದೇ ಇರೋ ರೀತಿ ನಾವು ಏನೆಲ್ಲ ಹಾಕಿ ನಾವು ಗುಂಟು ಮಂಗಳವನ್ನು ಮಾಡಿಕೊಂಡ್ರೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗಲ್ಲ ಅನ್ನೋದ್ರ ಬಗ್ಗೆಯೂ ನಾನು ಇದರಲ್ಲಿ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ಹಳ್ಳಿ ಸೈಡಲ್ಲಿ ಬೆಳಗ್ಗೆನೇ ನಾವು ಹಣೆಗೆ ವಿಭೂತಿಗಟ್ಟು ಹಾಕಲೇಬೇಕು. ಯಾಕಪ್ಪ ಅಂತಂದರೆ ಹಾಕಲೇಬೇಕು ಅಂತ ಅಂದರೆ ರೂಲ್ಸ್ ರೆಗ್ಯುಲೇಷನ್ಸ್ ಏನಂತ ಅಲ್ಲ, ಅದಕ್ಕೆ ಶಿಕ್ಷೆ ಹಾಕಲ್ಲ. ಅದು ಹಳ್ಳಿಯಲ್ಲಿ ಆಲ್ರೆಡಿ ಒಂದು ಪದ್ಧತಿ ಬಂದುಬಿಟ್ಟಿದೆ. ಏನಪ್ಪ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಹಣೆಯಲ್ಲಿ ವಿಭೂತಿ ನೋಡಿದ್ವಿ ಅಂತಂದರೆ ಓ ಮುಖ ತೊಳೆದಿದ್ದಾರೆ ಇವರು, ಅಚ್ಚುಕಟ್ಟಾಗಿದ್ದಾರೆ ಅಂತ ಅರ್ಥ. ಅದನ್ನು ವಿಭೂತಿ ಹಾಕಲಿಲ್ಲ ಅಂತ ಅಂದರೆ ದರಿದ್ರ, ಸೋಂಬೇರಿ ಈ ಥರ ಎಲ್ಲ ಮಾತಾಡ್ತಾರೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ವಿಭೂತಿಯನ್ನು ಹಾಕಿ ಬಾಗಿಲು ಪೂಜೆಗೆ ಅಂತಂದು ಹೇಳ್ಬಿಟ್ಟು ನಾನು ಹೂವುಗಳನ್ನು ಕಿತ್ಕೊಂಡೋಗೋಣ ಅಂತ ಮನೆಯಿಂದ ಬಂದಿದ್ದೆ. ಮುಂಚೆ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಹೂವು ಬಿಡ್ತಿತ್ತು, ಈಗ ಯಾಕೋ ಗೊತ್ತಿಲ್ಲ ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ, ಗಿಡನೂ ಸ್ವಲ್ಪ ಒಣಗ್ತಾ ಬರ್ತಾ ಇದೆ. ಹೂವು ಕೂಡ ತುಂಬ ಚಿಕ್ಕದಾಗಿ ಬಿಡುತ್ತೆ, ಅಷ್ಟು ದೊಡ್ಡದಾಗಿ ಏನೂ ಬಿಡಲ್ಲ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಲ್ವಾ ದಾಸವಾಳ. ಬೆಳಗ್ಗೆನೆ ನಾವು ಈ ಥರ ನೋಡಿದರೆ ಏನೋ ಒಂಥರ ಪಾಸಿಟಿವ್ ಫೀಲ್ ಬರುತ್ತೆ ಅಂತಂದು ಹೇಳ್ಬೋದು. ಅದಾದಮೇಲೆ ಬಾಗಿಲು ಪೂಜೆನೆಲ್ಲ ಮಾಡಿಬಿಟ್ಟು ದೇವ್ರ ಪೂಜೆನೂ ಮಾಡಿ ಎಲ್ಲ ನೀಟಾಗೆಲ್ಲ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು, ಏನು ರಾತ್ರಿ ನಾನು ಹಾಕಿಟ್ಟಿದ್ನಲ್ವ ಅಕ್ಕಿನ, ಅದಕ್ಕೀಗ ನಾವು ಗುಂಟು ಮಂಗಳ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ನಾವು ಒಲೆ ಮೇಲೇ ಮಾಡೋದು. ಇನ್ನೊಂದೇನಪ್ಪ ಅಂತಂದರೆ ನಾವು ಕಬ್ಬಿಣದ ಹಂಚನ್ನು ಇಡಲ್ಲ, ಬಳಪದ ಕಲ್ಲಿನ ಹಂಚನ್ನು ಇಡೋದ್ರಿಂದ ಗುಂಟು ಮಂಗಳ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಾಗಿ ಇರುತ್ತೆ, ತುಂಬ ಸ್ವಲ್ಪ ದೊಡ್ಡದಾಗಿ ಕೂಡ ಇರುತ್ತೆ ಅಂತಂದು ಹೇಳ್ಬೋದು. ಅದಕ್ಕೆ ನಾನೀಗ ಅದರೊಳಗೆ ಏನೇನು ಹಾಕ್ತೀನಿ ಅಂತಂದು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ಪಡ್ಡುಗೆ ಹಿಟ್ಟನ್ನೆಲ್ಲ ರೆಡಿ ಮಾಡಿದ್ನಲ್ವ, ಅದನ್ನು ನೀಟಾಗೆಲ್ಲ ನಾನು ಮಿಕ್ಸ್ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು, ಚೆನ್ನಾಗಿ ಬಂದಿತ್ತು ಹಿಟ್ಟು ಅಂತಂದೇ ಹೇಳ್ಬೋದು. ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೋ ನಾವು ಮಾಡೋ ತಿಂಡಿನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಪಡ್ಡು ಅಂತಂದೇ ಅಲ್ಲ, ದೋಸೆ ಆಗಿರ್ಬೋದು ಅಥವಾ ಇಡ್ಲಿ ಆಗಿರ್ಬೋದು, ಯಾವುದೇ ಒಂದಾಗಿರ್ಬೋದು, ಹಿಟ್ಟು ಚೆನ್ನಾಗಿ ಉಬ್ಬಿ ಬಂತಪ್ಪ ಅಂತ ಅಂದರೆ ಚೆನ್ನಾಗಿ ಅದು ಟೇಸ್ಟಾಗಿ ಬರುತ್ತೆ ಅಂತಂದೇ ಹೇಳ್ಬೋದು. ನಾನು ಮಿಕ್ಸಿಗೆ ಹಾಕಬೇಕಾದ್ರೇ ಅದಕ್ಕೆ ನಾನು ಬಂದುಬಿಟ್ಟು ಜೀರಿಗೆ, ಓಂಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ ಮೂರನ್ನು ಕೂಡ ನಾನು ಅಕ್ಕಿ ಒಳಗೇ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ. ನಾವು ಇದನ್ನು ಹಾಕೋದ್ರಿಂದ ನಮಗೆ ಯಾವುದೇ ರೀತಿಯ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ, ಅಜೀರ್ಣದ ಸಮಸ್ಯೆ ಆಗೋದಿಲ್ಲ. ಅದಾದಮೇಲೆ ನಾನೇನು ತರಕಾರಿಗಳನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ನಲ್ವ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಅದಷ್ಟನ್ನು ನಾನು ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಹೇಳಿದ್ನಲ್ವ ನಿಮಗೆ, ನಾವು ಗುಂಟು ಮಂಗಳ ತಿಂದ್ರೂ ನಮಗೆ ಗ್ಯಾಸ್ಟ್ರಿಕ್ ಆಗದೆ ಇರೋ ರೀತಿ ನಾವು ಯಾವ ಥರ ನೋಡ್ಕೋಬೋದು ಅಂತಂದು ಹೇಳ್ಬಿಟ್ಟು ನಾವು ಅದಕ್ಕೆ ಗುಂಟು ಮಂಗಳಗೆ 1.5 ಟೀ ಸ್ಪೂನಷ್ಟು ಜೀರಿಗೆ, 1.5 ಟೀ ಸ್ಪೂನಷ್ಟು ಅಜ್ವಾನ ಅಂದರೆ ಓಮ್ ಕಾಳನ್ನು ಹಾಕೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲ್ಲ ನಾವು ಗುಂಟು ಮಂಗಳವನ್ನು ತಿಂದರೂ ಕೂಡ. ಹಾಗಾಗಿಬಿಟ್ಟು ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಇದೇ ಥರನೇ ಮಾಡ್ತಾ ಇದ್ದಿದ್ದಂತೆ. ನಮ್ಮಮ್ಮನೂ ಕೂಡ ಅದನ್ನೇ ರೂಢಿ ಮಾಡ್ಕೊಂಬಂದಿದ್ದಾರೆ. ನಮ್ಮಮ್ಮ ನಮಗೂ ಕೂಡ ಅದನ್ನೇ ರೂಢಿ ಮಾಡಿಸಿದ್ದಾರೆ ಅಂತಂದು ಹೇಳ್ಬೋದು. ತಿನ್ನೋಕ್ಕೂ ಕೂಡ ಒಂಥರ ಏನೋ ಒಂಥರ ಟೇಸ್ಟ್ ಘಮ ಘಮ ಅಂತ ತುಂಬ ಕಮ್ಮಗಿರುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ, ಆ ಥರ ಇರುತ್ತೆ. ನೋಡಿ, ನಾನೀಗ ಎಲ್ಲ ತರಕಾರಿಗಳನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕೆಳಗಿಂದ ಮೇಲಕ್ಕೆ. ಯಾಕಪ್ಪ ಅಂತಂದರೆ ನಾವು ಮಿಕ್ಸಿಗೆ ಹಾಕಿದಾಗ ಸ್ವಲ್ಪ ಕೆಲವೊಂದು ರವೆ ರವೆ ಇರುತ್ತಲ್ವ, ಅದೆಲ್ಲ ಹೋಗಿ ತಳಕ್ಕೆ ಕುಂತ್ಬಿಡುತ್ತೆ. ನಾವು ಲಾಸ್ಟಲ್ಲಿ ಏನು ಗುಂಟು ಮಂಗಳ ಹಾಕ್ತೀವಲ್ವ, ಅದು ತುಂಬ ಹಾರ್ಡಾಗಿ ಬರುತ್ತೆ. ಹಾಗಾಗಿ ನಾವು ಅದನ್ನು ನೀಟಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಗೂರಾಡ್ಕೊಂಡ್ರೆ, ಮುಂಚೆ ಹಾಕಿದಾಗ ಗುಂಟು ಮಂಗಳಗಳೆಷ್ಟು ಸ್ಮೂತಾಗಿ ಮೇಲ್ಗಡೆ ಎಲ್ಲ ಕ್ರಂಚಿಯಾಗಿ ಒಳಗಡೆ ಎಷ್ಟು ಸ್ಮೂತಾಗಿ ಬರುತ್ತೋ ಕೊನೆಯವರೆಗೂ ಕೂಡ ಅದೇ ಥರ ಬರುತ್ತೆ. ನಾವು ಯಾವಾಗಲೇ ಒಂದು ಗುಂಟು ಮಂಗಳವನ್ನು ಹಾಕ್ಬೇಕಾದ್ರೂ ಪ್ರತಿ ಸರಿನೂ ನಾವು ಗೂರಾಡ್ಕೊಂಡು ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ ಅಂತಂದೇ ಹೇಳ್ಬೋದು. ಅದೇ ನಾನು ಹೇಳಿದ್ನಲ್ವ, ಅಜ್ವಾನ ಮತ್ತು ನಾವು ಜೀರಿಗೆ ಹಾಕೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಮಕ್ಕಳಿಗೂ ಕೂಡ ತಿನ್ನೋಕ್ಕೆ ಟೇಸ್ಟಾಗಿರುತ್ತೆ ಮತ್ತು ಜೀರ್ಣಾಂಗ ವ್ಯವಸ್ಥೆನೂ ಕೂಡ ಚೆನ್ನಾಗಿರುತ್ತೆ ಜೀರಿಗೆ ಮತ್ತು ನಾವು ಅಜ್ವಾನವನ್ನು ಕೊಟ್ಟಾಗ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಮುಂಚೆಯಿಂದನೂ ರೂಢಿಸ್ಕೊಂಬಂದಿದ್ದಾರೆ. ಅದೇ ರೀತಿ ನಾವು ಅಮ್ಮನೂ ಕೂಡ ಮಾಡ್ತಾರೆ, ಅಮ್ಮ ಮಾಡೋದನ್ನು ಕೂಡ ನಮಗೂ ಕೂಡ ಹೇಳ್ಕೊಟ್ಟಿದ್ದಾರೆ. ಅದಾದಮೇಲೆ ಇದನ್ನೆಲ್ಲ ನೀಟಾಗೆಲ್ಲ ರೆಡಿ ಮಾಡಿಬಿಟ್ಟು ನೋಡಿರಿ, ಅಜ್ವಾನ ಇದು. ನಾನು ರಾತ್ರಿ ಜೀರಿಗೆ ಮೆಣಸಿನ್ಕಾಯನ್ನು ಎರಡನ್ನೂ ಅಕ್ಕಿ ಒಳಗಡೆನೆ ಹಾಕಿ ಮಿಕ್ಸಿಗೆ ಹಾಕಿದ್ದೆ. ಈಗ ಬಂದುಬಿಟ್ಟು ಅಜ್ವಾನವನ್ನು ಅಂದರೆ ನಾವೇನು ಓಮ್ ಕಾಳು ಅಂತೀವಲ್ವ, ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈಗ ಪಡ್ಡುಗೆ ಹಾಕೋದಕ್ಕೆ. ಅದಾದಮೇಲೆ ಇದೆಲ್ಲ ಆದಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಮನೇಲಿ ಮಕ್ಕಳಿದ್ದಾರೆ ಅಂತ ಅಂದರೆ ಈ ಥರ ಏನಾದರೂ ಮಾಡಿಕೊಟ್ಟಾಗ ತುಂಬ ಖುಷಿಪಟ್ಟು ತಿಂತಾರೆ. ಬರೇ ಹೊರ್ಗಡೆ ಐಟಮ್ಮೇ ಅಂತಂದರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಈಗೆಲ್ಲ ಇದು ರೆಡಿ ಆಗಿದೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸರಿಯಾಗಿ ಇದೆ. ಮತ್ತು ನಾನೇನು ನೀರೇನು ಹಾಕಿಲ್ಲ, ರಾತ್ರಿ ಏನು ಮಾಡಿಟ್ಟಿದ್ವಲ್ಲ ಹಿಟ್ಟು ಅಷ್ಟೇ. ಅದೆಲ್ಲ ಆದಮೇಲೆ ಈಗ ಒಲೆ ಹಚ್ಬಿಟ್ಟು ಒಲೆ ಮೇಲೆ ನಾನು ಹೆಂಚನ್ನು ಇಡ್ತೀನಿ. ಹಂಚು ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದು ಬಂದುಬಿಟ್ಟು ಕಬ್ಬಿಣದ್ದಲ್ಲ, ಬಳಪದ ಕಲ್ಲಿಂದು. ಅದು ಸುಮಾರು ಹೆಚ್ಚು ಕಡಿಮೆ ಒಂದು 50-60 ವರ್ಷಗಳ ಹಿಂದಿನ ಒಂದು ಹಂಚು. ಅಜ್ಜಿ ಕಾಲದಿಂದನೂ ಕೂಡ ಅದೇ ಹಂಚಂತೆ ನಮ್ಮ ಮನೇಲಿ ಯೂಸ್ ಮಾಡ್ತಿರೋದು. ಈಗಲೂ ಕೂಡ ಅದನ್ನು ಅಷ್ಟೇ ಜೋಪಾನವಾಗಿ ಕಾಪಾಡ್ಕೊಂಬಂದಿದ್ದಾರೆ ಅಂತಂದು ಹೇಳ್ಬೋದು. ಸ್ವಲ್ಪ ಕೈ ಬಿಟ್ಟರೆ ಸಾಕು, ಅದು ಒಡೆದೋಗ್ಬಿಡುತ್ತೆ. ತುಂಬ ಸೂಕ್ಷ್ಮವಾಗಿ ನೋಡ್ಕೋಬೇಕು. ನೋಡಿ, ಒಲೆ ಹಚ್ಚಿ ನೀಟಾಗಿ ಇಟ್ಟಿದ್ದೀನಿ. ಇದೇ ನೋಡಿ ಹಂಚು, ಬಳಪದ ಕಲ್ಲಿನ ಹಂಚು.
ಅದಾದಮೇಲೆ ಈಗ ನಾವು ಸ್ವಲ್ಪ ಸ್ವಲ್ಪ ಒಂದು ಹಂಚು ಕಾಯೋಕ್ಕಿಂತ ಮುಂಚೆನೇ ಸ್ವಲ್ಪ ಎಣ್ಣೆ ಹಾಕಿಟ್ಟು ಕಾಯೋಕ್ಕಿಟ್ಟರೆ ಚೆನ್ನಾಗಿ ಅಂತಂದೇ ಹೇಳ್ಬೋದು. ಪಡ್ಡುಗಳು ಕೂಡ ತುಂಬ ಬೇಗ ಬೇಗನೆ ಬರುತ್ತೆ. ಇದು ಒಂದು ಸತಿ ಹೀಟಾದರೆ ಸಾಕು, ತುಂಬ ಸಮಯದವರೆಗೂ ಹೀಟ್ ಅದೇ ಹಂಗೆ ಇಟ್ಕೊಳ್ಳೋದ್ರಿಂದ ಪಡ್ಡುಗಳು ಬೇಗ ಬೇಗ ಮಾಡ್ಕೋಬೋದು ನಾವು. ಅದಾದಮೇಲೆ ಇನ್ನೊಂದೇನಪ್ಪ ಅಂತ ಅಂದರೆ, ಸ್ವಲ್ಪ ಹೊತ್ತು ಜಾಸ್ತಿ ಬಿಟ್ಬಿಟ್ರೆ ನಾವು ಬೇಗನೆ ಸೀದೋಗ್ಬಿಡುತ್ತೆ ಇದರಲ್ಲಿ. ಹಾಗಾಗಿ ನಾವು ಉರಿನ ಒಲೆ ಮೇಲೆ ಸ್ವಲ್ಪ ಕಮ್ಮಿ ಮಾಡಿಕೊಂಡು ನಾವು ಇದರಲ್ಲಿ ಪಡ್ಡುಗಳನ್ನು ಮಾಡ್ಕೋಬೇಕು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗೇನು ನಾನ್ ಸ್ಟಿಕ್ ಬಂದಿದೆಯಲ್ವ, ನಾನ್ ಸ್ಟಿಕ್ಕಲ್ಲಿ ಮಾಡ್ಕೊಂಡು ತಿಂದರೆ ಅನಾರೋಗ್ಯ ಜಾಸ್ತಿ. ಹಾಗಂತ ನಾನ್ ಸ್ಟಿಕ್ ಇಲ್ದೇ ತಿನ್ನೋಕ್ಕೆ ಯಾರೂ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಾನ್ ಸ್ಟಿಕ್ಕೇ ಯೂಸ್ ಮಾಡೋದು. ಆದರೆ ಇರೋದರಲ್ಲೇ ನಾವು ಸ್ವಲ್ಪ ಹೆಲ್ತನ್ನ ಕಾಪಾಡ್ಕೋಬೇಕಲ್ವ. ಹಾಗಾಗಿ ಇವಾಗ ಹಳ್ಳಿ ಸೈಡಲ್ಲೆಲ್ಲ ಒಲೆ ಇರುತ್ತೆ, ಹಾಗಾಗಿ ನಾವು ಈ ಥರ ಮಾಡ್ಕೊತೀವಿ. ಗ್ಯಾಸ್ ಮೇಲೆ ಇದೆಲ್ಲ ಕಾಯೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ಗ್ಯಾಸ್ ವೇಸ್ಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನ್ ಸ್ಟಿಕ್ಕಲ್ಲೇ ಎಲ್ಲರೂ ಮಾಡ್ಕೊಳ್ತಾರೆ. ಅದರಲ್ಲೇನೂ ತಪ್ಪಿಲ್ಲ, ಬಟ್ ನಮಗೆ ನಾನ್ ಸ್ಟಿಕ್ ಆಗಲ್ಲ ಅಂತ ಬೇರೆಯವ್ರಿಗೂ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ತ್ ದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ ನಾವು ಈ ಥರ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಆಲ್ರೆಡಿ ಹಂಚು ಕಾದಿತ್ತು, ಅದಕ್ಕೆ ನೀಟಾಗಿ ಇವಾಗೆಲ್ಲ ಗೂರಾಡ್ಕೊಂಡು ಮತ್ತು ನಾನೇನು ಹಾಕಿದ್ನಲ್ವ ಈರುಳ್ಳಿ, ಮೆಣಸಿನ್ಕಾಯಿ ಅದೆಲ್ಲ ನೀಟಾಗಿ ಗೂರಾಡಿಕೊಂಡು ಎಣ್ಣೆ ಬಿಟ್ಟು ಇಟ್ಟಿದ್ದೆ. ಇವಾಗ ಹಂಚು ಕಾದಿದೆ. ಈಗ ಒಂದೊಂದಕ್ಕೆ ನಾವೇನು ಇಟ್ಕೊಂಡಿದ್ದಲ್ಲವ ಹಿಟ್ಟನ್ನ ರೆಡಿ ಮಾಡಿ ಅದನ್ನ ಹಾಕ್ಕೊಳ್ಳೋಣ. ಒಂದು ಸತಿಗೆ 7 ಬರುತ್ತೆ ಅಷ್ಟೇ ಇದರಲ್ಲಿ. ಸ್ವಲ್ಪ ಸ್ವಲ್ಪ ಹಾಕಬೇಕು, ಯಾಕಂದರೆ ಅದು ಪಫ್ ಥರ ಉಬ್ಬೋದ್ರಿಂದ ಒಳಗಡೆ ನೀಟಾಗಿ ಅದೆಲ್ಲ ಬೇಯಬೇಕಲ್ವ. ಹಾಗಾಗಿ ಒಂದು ನಾವು ಅರ್ಧ ಭಾಗದಷ್ಟು ಹಾಕಿದರೆ ಅದು ಬೆಂದ ಮೇಲೆ ನೀಟಾಗಿ ಅದು ಪೂರ ಒಂದು ಹಂಚಿನ ಪೂರ ಬರುತ್ತೆ. ಅದು ಏನು ಗುಂಡಿ ಇದೆಯಲ್ವ, ಅದ್ರ ಪೂರ ಬರುತ್ತೆ. ಒಂದು ಮುಚ್ಚಳವನ್ನು ಮುಚ್ಚಿದರೆ ಹಬೆಗೆ ಬೇಯುತ್ತೆ. ಅದಾದಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಇದ್ರಲ್ಲಿ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟ್ ಇರುತ್ತೆ. ನೀವು ಬೇಕಿದ್ದರೆ ನಾನ್ ಸ್ಟಿಕ್ಕಲ್ಲಿ ಮಾಡಿ ನೋಡಿ, ಈ ಥರ ಕಲ್ಲಿನ ಹಂಚಲ್ಲಿ ಮಾಡಿ ನೋಡಿ, ಟೇಸ್ಟು ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ, ತುಂಬ ಡಿಫ್ರೆನ್ಸ್ ಇರುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ನೋಡಿ, ನಮ್ಮ ಮನೇಲಿ ನಾವು ಸೋರೆಯಲ್ಲೇ ನೀರು ಕುಡಿಯೋದು. ಅದಾಗಲೇ 2 ವರ್ಷದಿಂದ ಯೂಸ್ ಮಾಡ್ತಾಯಿದ್ವಿ. ಅದಾದಮೇಲೆ ಅದಿವಾಗ ಬೇಯಬೇಕು ಸ್ವಲ್ಪ, ಅದಕ್ಕೋಸ್ಕರ ವೇಟಿಂಗು. ಅದಾದಮೇಲೆ ಈಗ ಅದನ್ನು ಮುಚ್ಚಿ ಹಾಕಬೇಕು. ಬೆಂದಿದೆ, ಇನ್ನು ಸ್ವಲ್ಪ ಬೇಯಬೇಕು. ಅದಾದಮೇಲೆ ಅವನ್ನ ತಿರುವಾಕೊಂಡು ಮತ್ತೆ ಎಣ್ಣೆ ಹಾಕಿ ಸರ್ವ್ ಮಾಡಿದರೆ ಮುಗೀತು.
ಇನ್ನೂ ಬಂದಿಲ್ಲ, ಈಗ ಬರುತ್ತೆ. ಆಲ್ರೆಡಿ ಅಲ್ಲಿಗೂ ಕೂಡ ಒಂದು ಸೀದು ಹೋಗಿದೆ. ಅದು ಬೇಗ ಹಂಚು ಕಾಯೋದ್ರಿಂದ ಬೇಗನೆ ಸೀದ್ಬಿಡುತ್ತೆ. ಸ್ವಲ್ಪ ಉರಿ ಕಮ್ಮಿ ಮಾಡ್ಕೋಬೇಕು. ಮತ್ತು ಮೇಲೆ ಸ್ವಲ್ಪ ಎಣ್ಣೆ ಹಾಕಿದರೆ ಮುಗೀತು, ರೆಡಿ ಆಗುತ್ತೆ. ಅಷ್ಟೇ, ಬೇಗನೆ ಆಗುತ್ತೆ. ಗ್ಯಾಸ್ ಮೇಲೆ ಮಾಡೋದಕ್ಕಿಂತ ಇದರಲ್ಲಿ ತುಂಬ ಫಾಸ್ಟಾಗಿ ಆಗುತ್ತೆ. ಅದಾದಮೇಲೆ ಇನ್ನೊಂದು ಬೆನಿಫಿಟ್ ಏನಂದರೆ ಕಾಲು ನೋವು ಬರಲ್ಲ. ಗ್ಯಾಸ್ ಮುಂದೆ ಆದರೆ ನಿಂತ್ಕೊಂಡೇ ಮಾಡಬೇಕಾಗತ್ತೆ, ಒಲೆ ಮುಂದಾದರೆ ಕುತ್ಕೊಂಡು ಮಾಡ್ಬೋದು. ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ ಇದೆಲ್ಲ ಮುಗಿದ್ಮೇಲೆ ಅಮ್ಮ ಬಂದು ಹಾಕಿದರು ಮತ್ತೆ ಸ್ವಲ್ಪ, ನಾನು ಸ್ವಲ್ಪ ಹಾಕಿದ್ದಷ್ಟೇ. ಯಾಕಂದರೆ ಹೊರಗಡೆ ನನ್ನ ಪಾಪುದು ಗಲಾಟೆ. ಅದಾದ ತಕ್ಷಣ ಅದನ್ನೆಲ್ಲ ನೀಟಾಗಿ ತೆಗೆದು, ಇದು ಎರಡನೇದು, ಇದು ಚೆನ್ನಾಗಿ ಬಂದಿತ್ತು. ಉರಿ ಕಡಿಮೆ ಆದಮೇಲೆ ಅದೆಲ್ಲ ಆದಮೇಲೆ ನೋಡಿ ನಮ್ಮ ಪಾಪು ಹೊರಗಡೆ ನಮ್ಮ ಅಪ್ಪಾಜಿ ಮೇವು ತಂದಿತ್ತು, ಅದನ್ನು ನಮ್ಮ ಮನೆಯಲ್ಲಿರೋ ದನ ಕರುಗಳಿಗೆ ಹಾಕಕ್ಕೆ ಹೋಗ್ತವನೆ. ಅದೆಲ್ಲಿ ಗುದ್ದಿಸ್ಕೊಂಬರ್ತಾನೋ ಗೊತ್ತಿಲ್ಲ. ಶಿಸ್ತು ಹೋಗಿ ನಮ್ಮ ಅಣ್ಣ ಕೊಡ್ತಾನೆ, ಅಲ್ಲಿಂದ ನಮ್ಮ ಅಣ್ಣ ಹಾಕ್ತಾರೆ ಅಷ್ಟೇ, ಮುಂದಕ್ಕೆ ಹೋಗಲ್ಲ, ಅಷ್ಟೇ ಹೋಗೋದು. ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.